ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಆರೋಗ್ಯವಂತರಾಗಬೇಕು, ಎಲ್ಲರೂ ಧನವಂತರಾಗಬೇಕು ಮತ್ತು ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ಆರೋಗ್ಯದ ಸಮಸ್ಯೆಗಳು ಇದರ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಈಗ ಇತ್ತೀಚೆಗೆ ಹುಟ್ಟಿದ ಮಗುವಿಂದ ಹಿಡಿದು ಈ ಸಾಯೋ ತನಕ ಈ ಸಂಸಾರದ ಅಥವಾ ಈ ಜೀವನದಲ್ಲಿ ಆರೋಗ್ಯ ಸಮಸ್ಯೆಗಳು ಹಲವು ಕಾಡ್ತಾ ಇದ್ದಾವೆ. ಕೆಲವು ತುಂಬ ತೊಂದರೆ ಕೊಡ್ತಾ ಇದ್ದಾವೆ, ಎಷ್ಟೋ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇದ್ದಾವೆ. ಈ ಆರೋಗ್ಯ ಸಮಸ್ಯೆಗಳು ಕೆಲವು ವಂಶ ಪರಂಪರವಾಗಿ ಬಂದರೆ, ಕೆಲವು ಈ ಪ್ರಕೃತಿಯ ರಿಲೇಟೆಡ್ ಅಂದರೆ ಅಲರ್ಜಿ, ಅಸ್ತಮಾ ಟೈಪ್ ಇರ್ಬೋದು, ಅಲರ್ಜಿ ಇರ್ಬೋದು, ಅಥವಾ ವೀಕ್ನೆಸ್ ಇರ್ಬೋದು, ಸುಸ್ತಿರ್ಬೋದು. ಇತ್ತೀಚೆಗೆ ಶುಗರ್ ಅಥವಾ ಮಧುಮೇಹ ಅನ್ನೋದು ಕಾಮನ್ ಆಗ್ತಾಯಿದೆ. ಅದ್ರ ಜೊತೆಗೆ BP ಅಂತೆ, ಹಾರ್ಟ್ ರಿಲೇಟೆಡ್ಡು, ಅಸ್ತಮಾ ರಿಲೇಟೆಡ್ಡು, ಈ ಥರ ಆರೋಗ್ಯ ಸಮಸ್ಯೆಗಳು ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲ ಏಜಿನವ್ರಿಗೂ ಕಾಡ್ತಾ ಇದೆ. ಒಂದು ಕಾಲದಲ್ಲಿ 50 ವರ್ಷದ ಮೇಲೆ ಏನೋ ಒಂದು ಸಣ್ಣ ಪುಟ್ಟ ಎಲ್ಲ ಒಂಥರ ಆರೋಗ್ಯ ಸಮಸ್ಯೆಗಳು ಕಾಣೋದು ಕಾಮನ್ ಆಗಿತ್ತು. 50 ವರ್ಷದವರೆಗೂ ಹೆಂಗೋ ಒಂದು ರೀತಿ ನಡ್ಕೊಂಡು ಹೋಗ್ತಾ ಇತ್ತು. ಯಾವಾಗಲೂ ಒಂದು ಸಲ ಬರೋದು ಸೀಸನಲ್ಲಾಗಿ, ನೆಗಡಿನೋ ಕೆಮ್ಮೋ ಜ್ವರನೋ. ಆದರೆ ಇತ್ತೀಚೆಗೆ ಸರ್ವೇ ಸಾಮಾನ್ಯವಾಗಿ ಯಾರ ಮನೆಯಲ್ಲಿ ನೋಡಿದರೂ ಸದಾ ಒಂದು ಮನೆಯ ಕೆಲವರಿಗೆ ಏನೋ ಒಂದು ಸಮಸ್ಯೆ ಇರ್ತದೆ. ಇತ್ತೀಚೆಗೆ ನಮ್ಮ ಭಾರತ ದೇಶ ಅಂತ ದೇಶದಲ್ಲಿ ವಾಹನಗಳು ನಗರಗಳಲ್ಲಿ, ಸಿಟಿ ಟೌನುಗಳಲ್ಲಿ ವಿಪರೀತ ಆಗ್ತಾಯಿದ್ದಾವೆ. ಇದರಿಂದ ಏರ್ ಪೊಲ್ಯೂಷನ್ ವಿಪರೀತ. ಅದೇ ರೀತಿ ಈ ಪ್ಲಾಸ್ಟಿಕ್ ಅನ್ನೋ ಒಂದು ತ್ಯಾಜ್ಯವನ್ನು ತುಂಬ ಅನಾನುಕೂಲ ಆಗ್ತಾಯಿದೆ. ಎಲ್ಲ ಆಹಾರ ಪದಾರ್ಥಗಳಲ್ಲಿ ಈ ಪ್ಲಾಸ್ಟಿಕ್ ಅಂಶ ಸೇರ್ತಾಯಿದೆ. ಇತ್ತೀಚೆಗೆ ನಾವು ಕೇಳಲ್ಪಡ್ತಾ ಇರೋ ಈ ಸಡನ್ನಾಗಿ ಹಾರ್ಟ್ ಅಟ್ಯಾಕ್, ಹಾರ್ಟ್ಗೆ ಸಂಬಂಧಪಟ್ಟಂಗೆ, ಹೃದಯಕ್ಕೆ ಸಂಬಂಧಪಟ್ಟಂಗೆ ತುಂಬ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಎಲ್ಲ ಏಜಿನವರು ಇದರಿಂದ ಸಾವನ್ನಪ್ತಾ ಇರೋದು ನಾವು ಕೇಳ್ತಾ ಇದ್ದೀವಿ, ಕಾಣ್ತಾ ಇದ್ದೀವಿ. ಇದು ಒಂದು ದೊಡ್ಡ ದುರಂತ. ಸ್ನೇಹಿತರೆ, ಈ ಆರೋಗ್ಯ ಎಲ್ಲರಿಗೂ ಚೆನ್ನಾಗಿರಬೇಕು, ಆರೋಗ್ಯವಂತರಾಗಬೇಕು, ನೆಮ್ಮದಿವಂತರಾಗಬೇಕು, ಧನವಂತರಾಗಿರಬೇಕು ಅನ್ನೋ ನಮ್ಮ ಒಂದು ಸಾಮಾಜಿಕ ಕಳಕಳಿ ಅಥವಾ ಒಂದು ನಮ್ಮ ಪ್ರಪಂಚದಲ್ಲೇ ಎಲ್ಲರೂ ಆ ಥರ ಇರಬೇಕು ಅನ್ನೋದು ಒಂದು ನಮ್ಮ ಒಂದು ಸಬ್ಜೆಕ್ಟು ನಮ್ಮದು. ಈ ಆರೋಗ್ಯ ಸಮಸ್ಯೆಗಳು ಎಷ್ಟೋ ನಾವು ಬಾರದೆ ಇರಬೇಕಾದ್ರೆ ನಾವು ಒಂದು ಸಾಮಾಜಿಕ ಕಳಕಳಿ ಇರ್ಬೋದು, ಎಲ್ಲಂದರಲ್ಲಿ ಕಸ ಹಾಕೋದು, ಮನೆ ಸುತ್ತಮುತ್ತ ಅವರ ವಾಸಿಸುವ ರೋಡುಗಳು, ಅವರು ವಾಸಿಸುವ ಏರಿಯಾಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಇತ್ತೀಚೆಗೆ ಬೆಂಗಳೂರಂಥ ಮಹಾನಗರದಲ್ಲಿ ರೋಡ್ ಪಕ್ಕಗಳಲ್ಲಿ ಎಲ್ಲಿ ನೋಡಿದ್ರೂ ಕಸದ ರಾಶಿಯನ್ನು ಕಾಣ್ತೀವಿ. ಇದರಿಂದ ಅನೇಕವಾದ ಕಾಯಿಲೆಗಳು ಹರಳುವ ಸಾಧ್ಯತೆ ಇರ್ತದೆ. ಆಮೇಲೆ ನಾವು ಮಾನಸಿಕವಾಗಿ ನಾವು ಮಾಡೋ ಯೋಚನೆಗಳು ನಮ್ಮ ಆರೋಗ್ಯ ಸಮಸ್ಯೆಗಳು ನೂರೆಂಟು ಉಂಟು ಮಾಡುವ ಸಾಧ್ಯತೆ ಇರ್ತವೆ. ನಾವು ಮಾಡೋ ಯೋಚನೆಗಳೂ ಸಮಯಬದ್ಧವಾಗಿ ಆರೋಗ್ಯ ದೃಷ್ಟಿಯಲ್ಲಿ ಒಳ್ಳೆಯ ಯೋಚನೆ ಆಗಿರಬೇಕು. ಸ್ನೇಹಿತರೆ, ನಾವು ಮಾಡೋ ಕೆಲಸ ಕಾರ್ಯಗಳಲ್ಲೂ ನಮ್ಮ ಆರೋಗ್ಯಕ್ಕೆ ಅನುಕೂಲವಾದ ರೀತಿಯಲ್ಲಿ ನಾವು ಕಾರ್ಯನಿರ್ವಹಿಸಬೇಕು. ಇತ್ತೀಚೆಗೆ ಕೆಲವು ಕೆಲಸ ಕಾರ್ಯಗಳು ರಾತ್ರಿ ಹೊತ್ತು ನೈಟ್ ಡ್ಯೂಟಿ, ರಾತ್ರಿ ಪಾಳಿ ಅಂತ ಕೊಂಡ್ಕೊಂಡು ಕೆಲಸಗಳು ನಡೀತವೆ. ಕೆಲವು ಅನಿವಾರ್ಯ ಇರ್ಬೋದು, ಆದರೆ ನಮ್ಮ ಶರೀರದಲ್ಲಿ ಅದನ್ನು ಹೊಂದಿಕೊಳ್ಳೋದು, ಜೀವನ ಮಾಡೋ ಒಂದು ರಿದಮ್ ಅಷ್ಟು ಸರಿಯಾಗಿ ಭಗವಂತ ಡಿಸೈನ್ ಮಾಡಿಲ್ಲ. ಅದನ್ನು ಅರಿತುಕೊಂಡು ನಾವು ಹಗಲೊತ್ತು ಕೆಲಸ ಮಾಡಬೇಕು, ರಾತ್ರಿ ಹೊತ್ತು ನಿದ್ದೆ ಮಾಡಬೇಕು ಅನ್ನೋ ಥರ ವ್ಯವಸ್ಥೆಯನ್ನು ನಾವು ಅಣಿ ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು. ಅನಿವಾರ್ಯ ಕಾರ್ಯದಲ್ಲಿ ಅದನ್ನು ನಿರ್ವಹಿಸುವ ವ್ಯವಸ್ಥೆ ಅಥವಾ ಮಾರ್ಗದರ್ಶನ ಪಡೀಬೇಕು ಮಾರ್ಗದರ್ಶಕರಿಂದ, ತಜ್ಞರಿಂದ. ಸ್ನೇಹಿತರೆ, ಈ ಆರೋಗ್ಯ ಸಮಸ್ಯೆಗಳು ಬಹುಪಾಲು ನಮ್ಮ ಸೋಮಾರಿತನದಿಂದನೇ ಬರುತ್ತವೆ ಅಂತ ನನ್ನ ಒಂದು ಬಲವಾದ ನಂಬಿಕೆ. ದಿನದ 24 ಗಂಟೆಯಲ್ಲಿ ಮಿನಿಮಮ್ ಅಂದರೆ 1 ಗಂಟೆ ಹೊತ್ತು ನಮ್ಮ ಆರೋಗ್ಯದ ಬಗ್ಗೆ ನಾವು ಗಮನವಹಿಸಿ ವಾಕಿಂಗ್ ಇರ್ಬೋದು, ಯೋಗ ಇರ್ಬೋದು, ಧ್ಯಾನ ಇರ್ಬೋದು, ಪ್ರಾಣಾಯಾಮ ಇರ್ಬೋದು, ಫಿಸಿಕಲ್ ಆ್ಯಕ್ಟಿವಿಟೀಸ್, ಎಕ್ಸರ್ಸೈಸ್ ಇರ್ಬೋದು, ಈ ಥರದ ಆ್ಯಕ್ಟಿವಿಟೀಸನ್ನ ಮಿನಿಮಮ್ 1ರಿಂದ 2 ಗಂಟೆ ಮಾಡೋದ್ರಿಂದ ಇನ್ನು ಉಳಿದ ಎಲ್ಲ ಗಂಟೆಗಳು ನಾವು ಉತ್ಸಾಹಭರಿತವಾಗಿ ಅವ್ರವ್ರ ಪಾಲಿಗೆ ಬಂದ ಕೆಲಸಗಳನ್ನು ನಿರ್ವಹಿಸಿಕೊಂಡು ಇವು ಅನೇಕ ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಬಾರದೆ ನಾವು ತಡೆಗಟ್ಟಬೋದು. ಇತ್ತೀಚೆಗೆ ನಮ್ಮ ಸ್ನೇಹಿತರ ಒಬ್ಬ ಮನೆಯಲ್ಲಿ ಅವರಿಗೆ ಒಬ್ಬರಿಗೆ ಕೆಮ್ಮು ಸ್ಟಾರ್ಟಾಗಿತ್ತು, ಇನ್ನೊಬ್ಬರಿಗೆ ನೆಗಡಿ ಸ್ಟಾರ್ಟಾಗಿತ್ತು. ಎಲ್ಲ ಡಾಕ್ಟ್ರುಗಳು, ಆಯುರ್ವೇದಿಕ್ ಡಾಕ್ಟ್ರುಗಳು, ಅಲೋಪತಿ ಡಾಕ್ಟ್ರುಗಳು ಎಲ್ಲರ ಸಲಹೆ ಸೂಕ್ತ ಮೇಲೆ ಔಷಧಿ ಉಪಚಾರ ಎಲ್ಲ ಮಾಡಿದ್ರೂ ವಾಸಿ ಆಗಲಿಲ್ಲ. ಒಂದು 15ರಿಂದ ಒಂದು ತಿಂಗಳ ಕಾಲ ಪ್ರತಿನಿತ್ಯ ಎಕ್ಸರ್ಸೈಜ್, ವಾಕಿಂಗ್ ಇವೆಲ್ಲ ಮಾಡೋದ್ರಿಂದ ತಾನು ತಾನಾಗಿ ನೆಗಡಿನೂ ಹೋಯ್ತು, ಕೆಮ್ಮೂ ಹೋಯ್ತು. ಇದೇ ರೀತಿ ರೆಗ್ಯುಲರಾಗಿ ಕನ್ಸಿಸ್ಟೆನ್ಸಾಗಿ ಎಕ್ಸರ್ಸೈಜ್, ಯೋಗ, ಧ್ಯಾನ ಇವೆಲ್ಲ ಮಾಡೋದ್ರಿಂದ ನಮ್ಮ ಆರೋಗ್ಯ ಸಮಸ್ಯೆಗಳನ್ನು 100ಕ್ಕೆ 99% ತಡೆಗಟ್ಟಬೋದು. ಅನೇಕವಾದ ಆರೋಗ್ಯ ಸಮಸ್ಯೆಗಳನ್ನು ಕೆಲವು ವಂಶಪಾರಂಪರ್ಯವಾಗಿ ಅಥವಾ ಕೆಲವು ಆರೋಗ್ಯ ಸಮಸ್ಯೆಗಳ ಬಂದರೂ ಅದಕ್ಕೆ ಇವಾಗ ನಮ್ಮ ದೇಶದಲ್ಲಿ ನಮ್ಮ ಮೆಡಿಕಲ್ ಫೀಲ್ಡು ತುಂಬ ಚೆನ್ನಾಗಿದೆ. ಒಳ್ಳೆಯ ಡಾಕ್ಟ್ರುಗಳಿದ್ದಾರೆ, ಒಳ್ಳೆಯ ಮೆಡಿಸಿನ್ ಇದೆ. ನಾವು ಅದಕ್ಕೆ ಸೂಕ್ತ ಮಾರ್ಗದರ್ಶನದಲ್ಲಿ ನಾವು ಆರೋಗ್ಯವನ್ನು ಕಾಪಾಡ್ಕೋಬೋದು. ಸ್ನೇಹಿತರೆ, ಈ ಆರೋಗ್ಯವೇ ಮಹಾಭಾಗ್ಯ ಅಂತೀವಿ. ನಾವು ಈ ಸೋಮಾರಿತನ ಬಿಟ್ಟು ನಾವೆಲ್ಲರೂ ಎಲ್ಲ ಆರೋಗ್ಯ ಸಮಸ್ಯೆಗಳಿಂದ ಆಚೆ ಬರಬೇಕಾದ್ರೆ ಪ್ರತಿನಿತ್ಯ ವ್ಯಾಯಾಮ ಅನ್ನೋ ಒಂದು ಟೂಲು ಅನ್ನು ವ್ಯವಸ್ಥಿತವಾಗಿ ಪ್ರತಿನಿತ್ಯ ಉಪಯೋಗಿಸೋಣ. ಎಲ್ಲರೂ ಆರೋಗ್ಯವಂತಾಗಿರೋಣ. ಇದರ ಬಗ್ಗೆ ಸೂಕ್ತ ಸಲಹೆ, ಸೂಚನೆ, ಮಾರ್ಗದರ್ಶನ ಬೇಕಿದ್ದಲ್ಲಿ ನನ್ನ ಮೊಬೈಲ್ ನಂಬರಾದ 9448356657 ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. Thank you universe, thank you ಸ್ನೇಹಿತರೆ.